ಕನ್ಯೆ ಪೂಜೆ ಅಂತ ಮಾಡ್ತೀವಿ. ಸಣ್ಣ ಸಣ್ಣ ಮಕ್ಕಳಿಗೆ ಪಾದ ತೊಳಸಿ, ಅವ್ರಿಗೆ ಅರ್ಶಿನ ಕುಂಕುಮ ಹಚ್ಚಿ, ಕೆನೆಗೆಲ್ಲ ಹಚ್ಚಿ, ಅವ್ರ ಮಡ್ಲು ತುಂಬಿ, ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ತಿರ್ಗಿ 9 ದಿನ ಹಿಂಗೆ ಪೂಜೆ ನಡ್ಸ್ಕೊಂಡು ಹೋಗ್ತೀವಿ.
ಸ್ನೇಹಿತರೆ ನಮಸ್ಕಾರ. ಇವತ್ತು ಎಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ದಸರಾ ಅಂತಿದ್ದಂಗೆನೆ ಗೊಂಬೆ ಕೂರಿಸುವಂಥದ್ದು, ಗೊಂಬೆ ಆರಾಧನೆ ಮಾಡುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಂಡುಬರುವಂಥ ವಿಶೇಷವಾದ ಕಾರ್ಯಕ್ರಮ. ಇದು ಇತ್ತೀಚೆಗೆ ನಶಿಸಿ ಹೋಗುವಂಥ ಕಲೆಯಾಗಿದೆ. ಆಧುನಿಕ ಯುಗದಲ್ಲಿ ಮೊಬೈಲ್ ಸೇರಿದಂತೆ ಎಲ್ಲ ಈ ಟಿವಿ ಮಾಧ್ಯಮಗಳ ಒಂದು ಒತ್ತಡದಿಂದ ಗೊಂಬೆ ಕೂರಿಸೋ ಒಂದು ಪದ್ಧತಿ ನಶಿಸಿ ಹೋಗಿದೆ. ಇಲ್ಲಿ ಕುಣಿಗಲ್ನಲ್ಲಿ ಒಂದು ಮನೆಯಲ್ಲಿ ಪುರಾತನ ಕಾಲದಿಂದ, ಅಂದ್ರೆ ಕಳೆದ 40 ವರ್ಷಗಳಿಂದ ಗೊಂಬೆಯನ್ನ ಕೂರಿಸುವಂತ ಒಂದು ವ್ಯವಸ್ಥೆಯನ್ನ ಇದುವರೆಗೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ನಾನು ನಿಮ್ಗೊಂದು ಗೊಂಬೆ, ಎರಡು ಗೊಂಬೆ ತೋರಿಸ್ತೀನಿ. ವಿಶೇಷವಾಗಿರೋದು ಪಟ್ಟದ ಗೊಂಬೆ ಅಂತ ಹೇಳಿ ನೋಡಿ ಇದೆ. ಇದು ಪಟ್ಟದ ಗೊಂಬೆ, ನೀವು ಕಾಣ್ತಿದೆಯಲ್ಲ, ಇದು ಪಟ್ಟದ ಗೊಂಬೆ. ಈ ಪಟ್ಟದ ಗೊಂಬೆ ಈ ಪೂರ್ತಿ ಏನು ಈ ಗೊಂಬೆಗಳಿಗೆಲ್ಲ ಅಧಿಪತಿ ಆಗಿರುತ್ತೆ. ಅಧಿಪತಿ ಅಂದ್ರೆ ಈ ಹಳೆಯ ಗೊಂಬೆ, ಸುಮಾರು 40 ವರ್ಷದ ಹಳೆಯ ಗೊಂಬೆ ಈ ಪಟ್ಟದ ಗೊಂಬೆ. ಇದು ಹೇಗೆ ಶುರು ಮಾಡಿದ್ರು, ಇದ್ರ ಕತೆ ಏನು, ಹಿನ್ನೆಲೆ ಏನು, ಯಾವ್ಯಾವ ಗೊಂಬೆ ಏನೇನು ಕತೆ ಹೇಳುತ್ತೆ, ರಾಮಾಯಣದ ಕತೆ ಎಲ್ಲಿದೆ, ಶಿಕ್ಷಣ ವ್ಯವಸ್ಥೆಯ ಕತೆ ಎಲ್ಲಿದೆ, ಅದೇ ರೀತಿ ಮಹಿಷಾಸುರ ಮರ್ದಿನಿ ಒಂದು ಕತೆ ಎಲ್ಲಿದೆ, ನಮ್ಮ ಭಾರತ ಇತಿಹಾಸದ ಎಲ್ಲ ವೇದ ಪುರಾಣ ಸಂಸ್ಕೃತವನ್ನ ಸಂಪೂರ್ಣವಾಗಿ ಇದರಲ್ಲಿ ಬಿಡಿಸಿಟ್ಟಿದ್ದಾರೆ. ಅದೆಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಜೊತೆನಲ್ಲಿ ಸುಪ್ರೀತ್ ಅವರಿದ್ದಾರೆ. ನಾನು ಅವ್ರ ಮನೆಯೇ ಹೇಳ್ತಾ ಇದ್ದಿದ್ದು, ನೀವು ನೋಡಿದ್ದೀರಾ ಆಲ್ಮೋಸ್ಟು. ಇವರೇ ಸುಪ್ರೀತ್ ಅಂತ ಹೇಳಿ ಒಂದು ಖ್ಯಾತ ಫೋಟೋಗ್ರಾಫರ್ಸ್ ಇವರು. ಹಾಗಾಗಿ ವಿಶೇಷವಾದ ಕಲೆ ಯಾಕೆ ಇವ್ರಿಗೆ ಯಾಕೆ ಬಂತು ಅಂತ ಅಂದರೆ, ಅವ್ರ ಅಮ್ಮ ನೀವು ನೋಡ್ತಾ ಇದ್ದೀರಲ್ಲ, ಅವ್ರ ತಾಯಿ ಇವರು. ಆ ತಾಯಿ ಹಾಕೊಟ್ಟಂಥ ಹಾದಿನಲ್ಲಿ ಇವರೆಲ್ಲ ಮಾಡ್ಕೊಂಬರ್ತಿದ್ದಾರೆ. ನೋಡಿ, ಇಲ್ಲಿ ಆ ಶಕ್ತಿಯನ್ನ, ಆದಿಶಕ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿ ದೇವಿ ಮಹಾತ್ಮೆ ಪುಸ್ತಕವನ್ನ ಕೂಡ ಅವ್ರು ಇಟ್ಟಿದ್ದಾರೆ. ಆ ಕಾರ್ಯಕ್ರಮವನ್ನ ಅದ್ಭುತವಾಗಿ 9 ದಿನಗಳ ಕಾಲ ವಿಶೇಷವಾಗಿ ಮಾಡ್ತಾರೆ. ಸುಪ್ರೀತ್ ಅವರೇ, ಈ ಕಾರ್ಯಕ್ರಮದ ಬಗ್ಗೆ ತಂದೆ ತಾಯಿ ಏನು ಹೇಳ್ಕೊಟ್ಟಿದ್ದಾರೆ ಮತ್ತೆ ಇದ್ರ ವಿಚಾರಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ.
ಖಂಡಿತ ಸರ್. ಏನು ಅಂದ್ರೆ ನಮ್ಮ ಮನೆಗೆ ಹೆಮ್ಮೆ ಆಗುತ್ತೆ. ಈ ತರ ಸಂಪ್ರದಾಯ ನಾವು ಉಳ್ಸ್ಕೊಂಬಂದ್ರೆ ತುಂಬಾ ಖುಷಿ ಆಗುತ್ತೆ. ವಿಶೇಷ ಗೊಂಬೆ ಶಿವ ನೋಡಿ, ನಮ್ಮ ತಾತ ಇಟ್ಕೊಂಡ್ ಬಂದು ಅವ್ರ ಪದ್ಧತಿನ ಅದನ್ನ ನಮ್ಮ ಅಪ್ಪಾಜಿ ಕೊಟ್ಟಿದ್ದಾರೆ. ಅವ್ರು ಅದೇ ತರ ಪ್ರತಿ ದಸರಾಗೂ ತೆಗ್ದು ಅದಕ್ಕೆ ಇಟ್ಟಿ ನೈವೇದ್ಯ ಮಾಡಿ ಪೂಜೆ ಮಾಡ್ತಾ ಬರ್ತಾರೆ. ಹಾಗೆ ನೀವು ಎಲ್ಲಾ ತರ ಗೊಂಬೆಗಳನ್ನ ನಮ್ಮ ಮನೇಲಿ ನೋಡ್ಬೋದು ಸರ್. ಪ್ರತಿ ಒಂದು ಗೊಂಬೆಗೂ ಒಂದೇ ವಿಶೇಷವಾಗಿ ಅದೇ ಅರ್ಥಪೂರ್ಣವಾಗಿರುತ್ತೆ. ಏನಕ್ಕೆ ಗೊಂಬೆ ಇಟ್ಟು ಏನಕ್ಕೆ ಪೂಜೆ ಮಾಡ್ಬೇಕು ಅಂದ್ರೆ ಈಗಿನ ಜನರೇಷನ್ಗಳಿಗೆ ಗೊತ್ತಿರಲ್ಲ. ನೋಡಿ, ಇವೆಲ್ಲ ಪಟ್ಟದ ಗೊಂಬೆ. ಸುಮಾರು 40 ವರ್ಷದಿಂದ ಈ ಗೊಂಬೆಗಳನ್ನ ನಾವು ಪೂಜೆ ಮಾಡ್ಕೊಂತ ಬರ್ತಿದೀವಿ. ಮಕ್ಕಳು ದಯಮಾಡಿ ಬಂದು ಈ ತರ ಗೊಂಬೆಗಳನ್ನ ನೋಡಿದಾಗ ಅವ್ರಿಗೆ ಅರಿವಾಗ್ಬೇಕು, ನಮ್ಮ ಸಂಸ್ಕೃತಿ ಏನು, ನಮ್ಮ ಸಂಪ್ರದಾಯಗಳನ್ನ ಏನು ಅನ್ನೋದು ಮಕ್ಕಳಿಗೆಲ್ಲ ತಿಳ್ಕೋಬೇಕಾಗ್ತದೆ. ಮೊದಲಿಗೆ ನಮ್ಮ ತಂದೆ ಎರಡು ಗೊಂಬೆ ಮೂರು ಗೊಂಬೆಯಿಂದ ಸ್ಟಾರ್ಟ್ ಮಾಡಿದ್ರು. ಇವತ್ತು ನೂರಾರು ಗೊಂಬೆಗಳನ್ನ ಸಂಗ್ರಹಣೆ ಮಾಡಿ ಪೂಜೆಗಳನ್ನ ಮಾಡ್ತಾ ಹೋಗ್ತಾ ಇದೀವಿ. ಇದಕ್ಕೆ ನಮ್ಮ ಪೂರ್ವಿಕರು ತುಂಬಾ ಸಹಕಾರ ಮಾಡಿದ್ರು. ಅವಾಗಿಂದ ನಮ್ಮ ಈ ಸಂಪ್ರದಾಯನ ನಾವು ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ ಸರ್.
ಇದು 40 ವರ್ಷದಿಂದ ಸಂಪ್ರದಾಯ ಮಾಡ್ಕೊಂಡು ಬರ್ತಾ ಇದೀವಿ. ಮೊದಲು ನಮ್ಮ ಅತ್ತೆ ಮಾವರೆಲ್ಲ ನಡೆಸಿದ ಇದನ್ನ, ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮಕ್ಕಳು ಮುಂದೆ ನಡ್ಸ್ಕೊಂಡು ಹೋಗ್ರಪ್ಪ ಅಂತ ಹೇಳ್ತಾ ಇದ್ವಿ.
ಹೇಗೆ ಇಷ್ಟು ಗೊಂಬೆ ಸಂಗ್ರಹ ಮಾಡಿದ್ರಿ ನೀವು?
ನಾವು ಹೋದಾಗೆಲ್ಲ ಯಾತ್ರ ಸ್ಥಳಕ್ಕೆ ಹೋದಾಗ, ಮತ್ತು ತಿರುಪತಿ, ಮೈಸೂರು, ಎಲ್ಲಿ ಸ್ವಾಮಿ, ಮೊನ್ನೆ ಕಾಶಿಗೆ ಹೋದಾಗ ತೊಗೊಂಬಂದೆ ನಾನು. ಕಾಶಿಗೆ ಹೋದಾಗ ಗೊಂಬೆಗಳು ತೊಗೊಂಬಂದೆ. ಹಿಂಗೆಲ್ಲಾದ್ರೂ ಕಣ್ಣು ಕಾಣಿದ್ರೆ ನಮ್ಗೆ ಗೊಂಬೆ ಹಬ್ಬ ಬರ್ತಾ ಇದೆಯಪ್ಪ, ನಾವು ಇಡಬೇಕು ಇದಕ್ಕೆ ಅಂತ ನಾನು ಪರ್ಚೇಸ್ ಮಾಡದೇ ಇರಲ್ಲ, ತೊಗೊಂಡಾದ್ರೂ ಬಂದೇ ಬರ್ತೀವಿ ನಾವು.
ಇಲ್ಲೆಲ್ಲ ಇರೋದು ಯಾವ ಗೊಂಬೆ ಅಂದ್ರೆ ಪ್ಲಾಸ್ಟಿಕ್ಕು ಅಥವಾ?
ಪ್ಲಾಸ್ಟಿಕ್ ಕಡಿಮೆ ನಮ್ಮ ಮನೆಗೆ, ಮಣ್ಣಿನ ಗೊಂಬೆ ಜಾಸ್ತಿ, ಮರದ ಗೊಂಬೆ ಜಾಸ್ತಿ. ಆಮೇಲೆ ಅದು ಇದು ಚನ್ನಪಟ್ಟಣದಲ್ಲಿ ಸಿಗುತ್ತಲ್ಲ ಹ್ಞೂ, ಮರದ ಗೊಂಬೆಗಳು.
ಮರ,
ಫ್ಯಾಷನ್ ಪ್ಯಾರಿಸ್ ನಾವು ತೊಗೊಳಲ್ಲ, ನಮ್ಗೆ ಇಷ್ಟ ಆಗಲ್ಲ ಅದು.
ಅಂದ್ರೆ ನೀವು ಇದರಲ್ಲಿ ಪ್ರಾಕೃತಿಕವಾಗಿ ಮಣ್ಣು ಮತ್ತೆ ಮರದಲ್ಲಿ ಮಾಡಿರುವಂಥ ಗೊಂಬೆಗಳನ್ನೇ ತಗೋ.
ಅದು ಶ್ರೇಷ್ಠ ನಮ್ಗೆ, ಅದು ಶ್ರೇಷ್ಠ, ಅದು ತೊಗೊಳ್ತೀವಿ ನಾವು.
ನೀವು ಗೊಂಬೆ ವಿಚಾರದಲ್ಲೂ ಪ್ಲಾಸ್ಟಿಕ್ ನಿಷಿದ್ಧ.
ಹ್ಞೂ, ಇಲ್ಲ.
ತುಂಬ ಖುಷಿ. ಯಾಕೆ ಅಂತಂದ್ರೆ ಇವತ್ತು ಪ್ಲಾಸ್ಟಿಕ್ ಮಯ ಆಗ್ತಾ ಇರುವಂಥ ಸಮಾಜದಲ್ಲಿ ಎಲ್ಲ ಕೂಡ ಪ್ಲಾಸ್ಟಿಕ್ಗೆ ತಯಾರಾಗ್ತಾ ಇದೆ.
ಚೆನ್ನಾಗಿರಲ್ಲಪ್ಪ ಅದು ಮಕ್ಕಳು
ಪೂಜೆಗೆ ಪ್ಲಾಸ್ಟಿಕ್ ಮಾಡಬಾರ್ದು ಪ್ಲಾಸ್ಟಿಕ್ನ.
ಪೂಜೆಗೆ ಚೆನ್ನಾಗಿರಲ್ಲ, ನೈವೇದ್ಯ ಮಾಡಿ ನಾವು ಮಣ್ಣಿನ ಗೊಂಬೆ ಮಾಡಿದ್ರೆ ಶ್ರೇಷ್ಠ. ಸಂಜೆ ಆದ ಮಕ್ಕಳೆಲ್ಲ ಬರ್ತಾರೆ ನಮ್ಮ ಮನೆಗೆ. ನಾವು ದಿನ ಒಂದೊಂದು ನೈವೇದ್ಯ, ಒಂದಿನ ಕೋಸಂಬರಿ, ಒಂದಿನ ಉಸ್ಲಿ, ಒಂದಿನ ಏನಾದರೂ ನಮ್ಮ ನೈವೇದ್ಯ ಮಾಡಿ ಮಕ್ಕಳಿಗೆಲ್ಲ ಹಂಚ್ತೀವಿ. ಐದನೇ ದಿನ ಸರಸ್ವತಿ ಪೂಜೆ ದಿನ ಮಕ್ಕಳಿಗೆಲ್ಲ ಗಿಫ್ಟ್ ಕೊಡ್ತೀವಿ, ಬುಕ್ಕು, ಪೆನ್ಸಿಲು, ಬಳೆ ಮಕ್ಳು, ಹೆಣ್ಮಕ್ಳಿಗೆ. 9 ದಿನವೂ ಮಕ್ಕಳಿಗೆ ಕನ್ಯೆ ಪೂಜೆ ಅಂತ ಮಾಡ್ತೀವಿ. ಸಣ್ಣ ಸಣ್ಣ ಮಕ್ಕಳಿಗೆ ಪಾದ ತೊಳಸಿ, ಅವ್ರಿಗೆ ಅರ್ಶಿನ ಕುಂಕುಮ ಹಚ್ಚಿ, ಕೆನೆಗೆಲ್ಲ ಹಚ್ಚಿ, ಅವ್ರ ಮಡ್ಲು ತುಂಬಿ, ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ಹತ್ತಿರ 9 ದಿನ ಹಿಂಗೆ ಪೂಜೆ ನಡ್ಸ್ಕೊಂಡು ಹೋಗ್ತೀವಿ. 9ನೇ ದಿನ ವಿಜಯದಶಮಿನ, 10ನೇ ದಿನ ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿ ತಂದು ಎಲ್ಲ ಎತ್ತಿಟ್ಟು, ಬನ್ನಿ ಎಲ್ಲ ಹಾಕಿ ಸ್ವಾಮಿಗೆ ನೈವೇದ್ಯ ಮಾಡಿ, ನಾನು ಕೆಂಪಾರತಿ ಮಾಡಿ, ಆಮೇಲೆ ಎಲ್ಲ ಒಂದು 10 ಗೊಂಬೆನ ಮಲಗಿಸಿ ಬೆಳಿಗ್ಗೆ ಎಲ್ಲ ಎತ್ತಿಡ್ತೀವಿ.
ಸ್ನೇಹಿತರೆ ನೋಡಿ, ಇವರು ಹಲವಾರು ವರ್ಷಗಳಿಂದ ಹಿಂದೂ ಸಂಪ್ರದಾಯವನ್ನು ಉಳಿಸೋದ್ರ ಜೊತೆಗೆ ತನ್ನ ಮಕ್ಕಳಿಗೂ ಕೂಡ ಅದನ್ನು ಉಳಿಸಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾವು ಕಾಣ್ತಾ ಇದ್ದೀವಿ ನೋಡಿ, ದೊಡ್ಡ ಒಂದು ರಾಶಿ ಕಾಣ್ತಾ ಇದೆ, ಈ ಗೊಂಬೆಗಳ ರಾಶಿ. ಭಾರತ ಸಂಸ್ಕೃತಿಯಲ್ಲಿ ಗೊಂಬೆಗಳಿಗೆ ವಿಶೇಷವಾದ ಸ್ಥಾನಮಾನ ಇದೆ. ನೋಡಿ, ಎಲ್ಲ ಕೂಡ ದಸರಾ ಇರ್ಬೋದು, ಮತ್ತು ರಾಮಾಯಣ, ಮಹಾಭಾರತ, ಋಗ್ವೇದ, ಯಜುರ್ವೇದ, ಪ್ರತಿಯೊಂದು ಸಂಸ್ಕೃತಿ, ವ್ಯಾಪಾರ, ವಹಿವಾಟು ಅಲ್ಲಿಂದ ಬಂದು ಎಲ್ಲವನ್ನೂ ಕೂಡ ಇದೊಂದು ಸಣ್ಣ ಒಂದು ಜಾಗದಲ್ಲಿ ಕಟ್ಟಿಕೊಡುವಂಥ ಕೆಲಸ ಮಾಡಿದ್ದಾರೆ. ಬಂಧುಗಳೇ, ನೀವು ಕೂಡ ನಿಮ್ಮ ಮನೆಯಲ್ಲಿ ಗೊಂಬೆ ಪೂಜೆ ಮಾಡ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅಥವಾ ಇನ್ನಷ್ಟು ಯಾಕೆ ಅಂತ ಅಂದರೆ ಧರ್ಮದ ಜಾಗೃತಿ ಮಾಡಬೇಕು ಅನ್ನೋ ಆಸೆ ನಿಮ್ಮಲ್ಲಿದ್ದರೆ ಈ ವಿಡಿಯೋ ಶೇರ್ ಮಾಡೋದ್ರ ಮುಖಾಂತರ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮುಖಾಂತರ ನೀವು ಕೂಡ ಧರ್ಮ ಜಾಗೃತಿಗೆ ಕೈ ಜೋಡಿಸ್ಬೋದು. ಇದುವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು.